ಫ್ರಿಜ್ಜಲ್ಲಿ ಇಡುವ ಬಾಟ್ಲ್ಗಳನ್ನೆಲ್ಲ ಚೇಂಜ್ ಮಾಡಿ. ಒಂದು ಮದುವೆ ಒಳಗೆ ಹೋಗಿ ನೀವು ಹೊರಗೆ ಬರ್ತಾ ಒಂದು 12ರಿಂದ 15 ಪೀಸ್ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಕನ್ನು ನೀವು ಯೂಸ್ ಮಾಡಿ ಆಯಿತು.
ಹ್ಮ್.
ಇವತ್ತು ನಾವು ಈ ಟಾಪಿಕ್ಕನ್ನು ಎತ್ತಲಿಕ್ಕೆ ಕಾರಣ ಒಂದು ಮೇಜರ್ ಸ್ಟಡಿ ಬಂದಿದೆ.
ಹ್ಮ್.
So we are in trouble. So Pepsi, Coca Cola ಇದು ಯಾವ ಬಾಟ್ಲು ನೀರು ಶೇಖರಣೆಗೆ ಹೇಳಿ ಮಾಡಿಸಿದ್ದಲ್ಲ. ಮೀನಿಗಿಂತ ಜಾಸ್ತಿ ಪ್ಲಾಸ್ಟಿಕ್ ಸಾಮಾನುಗಳೇ ಸಮುದ್ರದಲ್ಲಿ ಸಿಗ್ತದಂತ ಒಂದು ಅಂದಾಜು ಸಿಕ್ಕಿದೆ. ನಾವೊಂದು ಕಿಂಚಿತ್ತು ಭೂಮಿ ತಾಯಿಯ ಬಗ್ಗೆ ನಾವು ಗಮನ ಕೊಡ್ತಾ ಇಲ್ಲ.
ಹ್ಮ್.
ನೀವು ತರಕಾರಿ ತರಲಿಕ್ಕೆ ನಿಮ್ಮ ಮನೆಯಿಂದ ಚೀಲ ಕೊಂಡು ಹೋಗುವಲ್ಲೊರೆಗೆ ಇದು ಯಾವುದೂ ಚೇಂಜ್ ಆಗುದಿಲ್ಲ.
ಹ್ಮ್.
ಪ್ಲಾಸ್ಟಿಕ್ಗಳು have ruled the world. ಅದಕ್ಕೆ ನಾವು ದಾಸರಾಗಿದ್ದೇವೆ ಅಂತ ಹೇಳಿದರೆ ಅದರಿಂದ ಹೊರಗೆ ಬರುವುದು ಅಷ್ಟು ಸುಲಭ ಇಲ್ಲ. ಒಂದು ಇವತ್ತಿನ ಅಂಕಿಅಂಶಗಳನ್ನು ನೋಡಿದರೆ ಸರಾಸರಿಯಾಗಿ ಒಂದು ಪ್ರತಿಯೊಬ್ಬನ ಮನುಷ್ಯನ ಲೆಕ್ಕದಲ್ಲಿ ಒಬ್ಬೊಬ್ಬರ ಮನುಷ್ಯನ ಮೇಲೆ 50 kg plastic ವರ್ಷಕ್ಕೆ ತಯಾರಾಗ್ತದೆ. ಎಲ್ಲೇ ಹೋಗುತ್ತೆ ಪ್ಲಾಸ್ಟಿಕ್ ತಯಾರಾದದ್ದು? ಕೆಲವುದೆಲ್ಲ ನಿಮ್ಮ ಅಟ್ಟ ಸೇರ್ತದೆ, ಕೆಲವುದೆಲ್ಲ ನೀವು ಕುರ್ಚಿಯಾಗಿ ಬಳಸ್ತೀರಿ. ಒಂದು 50% ಪ್ಲಾಸ್ಟಿಕ್ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಥರ ಯೂಸ್ ಆಗುತ್ತೆ.
ಹ್ಮ್, ಹ್ಮ್.
ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಆದ ಕೂಡಲೇ ಅದು ಡೇಂಜರ್. ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಬೇಗ ಮಣ್ಣು, ನೀರು ಮತ್ತು ಸಮುದ್ರಕ್ಕೆ ಸೇರುವ ಸಂಭವ ವೆರಿ ಮಚ್ ಇದೆ.
ಹ್ಮ್, ಹ್ಮ್.
ಸೊ ಈ ಒಂದು ಒಂದು ಅಗಾಧ ಪ್ರಮಾಣದಲ್ಲಿ ಅಂತ ಹೇಳಿದರೆ ಕಳೆದ ವರ್ಷ ಒಂದು 1400 ಕೋಟಿ kg plastic ಸಮುದ್ರಕ್ಕೆ ಸೇರಿರ್ಬೋದು ಒಂದು ಅಂದಾಜು.
ಓ,
ಇನ್ನೊಂದು ಒಂದು ದಶಕದಲ್ಲಿ ಮೀನಿಗಿಂತ ಜಾಸ್ತಿ ಪ್ಲಾಸ್ಟಿಕ್ ಸಾಮಾನುಗಳೇ ಸಮುದ್ರದಲ್ಲಿ ಸಿಗ್ತದಂತ ಒಂದು ಅಂದಾಜು ಸಿಕ್ಕಿದೆ.
ಹ್ಮ್, ಹ್ಮ್.
ಸೊ ಯಾಕೆ ಇದರ ಬಗ್ಗೆ ಇಷ್ಟು ಚಿಂತೆ ಮಾಡಬೇಕು? ಈಗ ಗ್ರ್ಯಾಜುವಲಿ ಮೈಕ್ರೋಪ್ಲಾಸ್ಟಿಕ್ ಅಥವಾ ನ್ಯಾನೋ ಪ್ಲಾಸ್ಟಿಕ್ಗಳಾಗಿ ಈ ಪ್ಲಾಸ್ಟಿಕ್ ತಿರುಗಲಿಕ್ಕೆ ಶುರುವಾಗಿದೆ.
ಹೌದು.
ಈ ಸೂರ್ಯನ ಬೆಳಕು, ಸಮುದ್ರದ ಉಪ್ಪು ನೀರು ಮತ್ತು ಪ್ಲಾಸ್ಟಿಕ್ ಅದರಲ್ಲಿ ಹಾಕಿದಾಗ ಪ್ಲಾಸ್ಟಿಕ್ ನಾರ್ಮಲಿ ನೀರಲ್ಲಿ ಕರಗದೇ ಇರುವ ವಸ್ತು ಗ್ರ್ಯಾಜುವಲಿ ನಿಧಾನವಾಗಿ ಕರಗಲಿಕ್ಕೆ ಶುರುವಾಗುತ್ತೆ. ಅದು ಡಿಸ್ಇಂಟಿಗ್ರೇಟ್ ಆದ ಕೂಡಲೇ ಪ್ರಾಬ್ಲಮ್, ಅದು ಮೈಕ್ರೋ ಪ್ಲಾಸ್ಟಿಕ್ ಆಗಿ ತಯಾರಿಸ್ತದೆ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಸೊ ಪ್ಲ್ಯಾಂಕ್ಟಾನ್ಸ್ ಅಂತ ಒಂದು ಸಣ್ಣ ಮೈಕ್ರೋಸ್ಕೋಪಿಕ್ ಜೀವಿ ಅದನ್ನು ತಿಂತದೆ, ಅದನ್ನು ಆಲ್ಗೆ ತಿಂತದೆ, ಅದನ್ನು ಮೀನು ತಿಂತದೆ. ಸೊ ನಮ್ಮ ಫುಡ್ ಚೈನಿಗೆ ಅದು ಗ್ರ್ಯಾಜುವಲಿ ಎಂಟ್ರಾಯಿತು.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಇವತ್ತು ನಾವು ಈ ಟಾಪಿಕ್ಕನ್ನು ಎತ್ತಲಿಕ್ಕೆ ಕಾರಣ ಒಂದು ಮೇಜರ್ ಸ್ಟಡಿ ಬಂದಿದೆ.
ಹ್ಮ್.
ಅದರಲ್ಲಿ ಏನು ಅಂತಂದರೆ ಇಷ್ಟೋ ನಮಗೆ ಈ ಪ್ಲಾಸ್ಟಿಕ್ ಮತ್ತು ಪ್ಲಾಸ್ಟಿಕ್ ಹಾಕೋ ಬಣ್ಣಗಳಲ್ಲಿ ನಪುಂಸಕತೆ ಅಂದರೆ ಸೆಕ್ಷುವಲ್ ಡಿಸ್ಫಂಕ್ಷನ್, ಮಕ್ಕಳಾಗದೇ ಇರೋದು, ಕ್ಯಾನ್ಸರ್, ಇದೆಲ್ಲ ನಮಗೆ ಗೊತ್ತಿತ್ತು, ಇದೆಲ್ಲ ಪ್ಲಾಸ್ಟಿಕ್ಕಿಂದ ಬರ್ತದೆ ಅಂತ ಹೇಳಿ.
ಓಕೆ. ಬರುತ್ತೆ ಅಂತ.
ಈ ವರ್ಷದ ಮೇಜರ್ ಸ್ಟಡಿಯಲ್ಲಿ ಹಾರ್ಟ್ ಅಟ್ಯಾಕ್ ಮತ್ತು ಸ್ಟ್ರೋಕ್ ಇದು ನಮ್ಮ ಯಾಕೆ ಬರುತ್ತೆ? ಪ್ಲಾಸ್ಟಿಕ್ಕಿಗೂ ಹಾರ್ಟ್ ಅಟ್ಯಾಕಿಗೂ ಸ್ಟ್ರೋಕಿಗೂ ಎಲ್ಲಿಂದ ಎಲ್ಲಿಂದ ಕನೆಕ್ಷನ್ ಕೊಡ್ತಾ ಇದ್ದೀರಿ?
ಹ್ಮ್, ಹ್ಮ್.
ಈಗ ಏನಾಗುತ್ತೆ ಕೇಳಿದರೆ, ನಮ್ಮ ಫುಡ್ಡಲ್ಲಿ ಇರುವ ಮೈಕ್ರೋಪ್ಲಾಸ್ಟಿಕ್ಸ್ ರಕ್ತಕ್ಕೆ ಸೇರಿದ ಕೂಡಲೇ ಅದು ದೇಹಕ್ಕೆ ಅದು ಔಟ್ಸೈಡರ್ ಅಥವಾ ಫಾರಿನ್ ಎಲಿಮೆಂಟ್ ಥರ ಕಾಣಕ್ಕೆ ಶುರುವಾಗುತ್ತೆ.
ಹ್ಮ್, ಹ್ಮ್.
ಫಾರಿನ್ ಎಲಿಮೆಂಟ್ ದೇಹದೊಳಗೆ ಬಂದ ಕೂಡಲೇ ನಮ್ಮ ಬಿಳಿ ರಕ್ತಕಣಗಳು ಅವುಗಳನ್ನು ಅಟ್ಟಿಸಿಕೊಂಡೋಗಿ ಅಟ್ಯಾಕ್ ಮಾಡ್ತದೆ.
ಹ್ಮ್ ಹ್ಮ್
ಈ ಪ್ಲಾಸ್ಟಿಕ್ ದೇಹದೊಳಗೆ ಸೇರಿದ ಕೂಡಲೇ ಒಂದು ಕ್ರಿಮಿ ಸೇರಿದ ಹಾಗೆ, ಕ್ರಿಮಿಯನ್ನು ನಾರ್ಮಲ್ ಕ್ರಿಮಿ ಆದರೆ ದೇಹಕ್ಕೆ ಕೊಲ್ಲಿ ಗೊತ್ತುಂಟು, ಕೊಂದು ಅದನ್ನು ಬಿಸಾಡಿ ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಪ್ಲಾಸ್ಟಿಕ್ಕನ್ನು ಅದಕ್ಕೆ ಕೊಲ್ಲಿಕ್ಕೆ ಆಗುವುದಿಲ್ಲ.
ಆಗೋದಿಲ್ಲ.
ಸೊ ನಮ್ಮ ಬಿಳಿ ರಕ್ತ ಕಣಗಳು ಪ್ರತಿದಿನ ಅದರ ಮೇಲೆ ಫೈರ್ ಮಾಡ್ತದೆ. ಈ ಫೈರಿಂಗ್ ಕಂಟಿನ್ಯೂಸ್ ಆದಾಗ ರಕ್ತನಾಳಗಳು ಪೆಡಸಾಗ್ತದೆ, ರಕ್ತನಾಳದ ಒಳಗೆ ಲೈನಿಂಗ್ ಬರ್ತದೆ, ರಕ್ತನಾಳದ ಒಳಗಡೆ ಹಾರ್ಡ್ ಆಗ್ತದೆ.
ಓಕೆ.
So one of the latest studies what we have is ರಕ್ತನಾಳದ ಪೆಡಸಾಗುವುದು ರಕ್ತನಾಳದ ಒಳಗಿರುವ ಬ್ಲಾಕ್ಗಳಿಗೆ ಮೈಕ್ರೋಪ್ಲಾಸ್ಟಿಕ್ ಕಾರಣವೋ ಎನ್ನುವ ಒಂದು ದೊಡ್ಡ ಸಂಶೋಧನೆ ಒಂದು ವಾರದ ಹಿಂದೆ ಬಂದಿದೆ.
hmm hmm ಹ್ಮ್ ಹ್ಮ್
ನಾವೆಣಿಸಿದ್ದು ಪ್ರಾಣಿಗಳನ್ನು ಕೊಲ್ತದೆ, ಮೀನು ಸಾಯ್ತದೆ, ದನ ಸಾಯ್ತದೆ. ದನದ ತುಂಬ ನೀವು ವಾಟ್ಸಪ್ಪಲ್ಲಿ ನೋಡಿರ್ಬೋದು, ದನದ ಹೊಟ್ಟೆಯನ್ನು ಕೊಯ್ದು ಪೋಸ್ಟ್ ಮಾರ್ಟಮ್ ನಟ್ಟಿದಾಗ ಒಂದು 20 kg plastic ಸಿಕ್ಕಿತು.
ಹೌದು, ಕೆಜಿಗಟ್ಟಲೆ ಪ್ಲಾಸ್ಟಿಕ್ ಇರುತ್ತೆ.
ಸೊ ನಾವು ಅಯ್ಯೋ ಪಾಪ ದನ ಸತ್ತಿತ್ತಲ್ಲ ಅಂತ.
ಹ್ಮ್
ಇದೀಗ ತಿರುಗಿ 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 ನಾವು ಮಾಡಿದ ಪಾಪ ನಮ್ಮ ತಲೆ ಮೇಲೆ ಬಂದಿದೆ. ಈಗ ಕರ್ಮ ರಿಟರ್ನ್ ಆಗಿದೆ.
ಕರ್ಮ ರಿಟರ್ನ್ಸ್ ಅಂತ.
ಸೊ ಆಟೋಮ್ಯಾಟಿಕಲಿ ಈಗ ಹಾರ್ಟ್ ಅಟ್ಯಾಕ್, ಸ್ಟ್ರೋಕ್, ಕ್ಯಾನ್ಸರ್ ಅಲ್ಲದೆ ಎರಡು ಮೇನ್ ತೊಂದರೆಗಳು ಪ್ಲಾಸ್ಟಿಕ್ಕಿಂದ ಬರುವ ಲಕ್ಷಣಗಳು ಕಾಣ್ತಾ ಇದೆ.
ಹ್ಮ್ ಜಾಸ್ತಿ ಆಗ
ನಾವು ಎಷ್ಟರ ಮಟ್ಟಿಗೆ ದಾಸರಾಗಿದ್ದೇವೆ ಅಂತ ಹೇಳಿದರೆ, ನಾವು ಒಂದು ಮದುವೆ ಮನೆಗೆ ಹೋದರೆ ಕಾಣ್ಬೋದು, ಒಂದು ಮದುವೆ ಒಳಗೆ ಹೋಗಿ ನೀವು ಹೊರಗೆ ಬರ್ತಾ ಒಂದು 12ರಿಂದ 15 ಪೀಸ್ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಕನ್ನು ನೀವು ಯೂಸ್ ಮಾಡಿ ಆಯಿತು.
ಹ್ಮ್ ಹ್ಮ್ ಹ್ಮ್
ನೀವು ತರಕಾರಿ ತರಲಿಕ್ಕೆ ನಿಮ್ಮ ಮನೆಯಿಂದ ಚೀಲ ಕೊಂಡು ಹೋಗುವಲ್ಲೊರೆಗೆ ಇದು ಯಾವುದೂ ಚೇಂಜ್ ಆಗೋದಿಲ್ಲ.
ಹ್ಮ್
ಯಾಕಂದರೆ ನೀವು ತರಕಾರಿ ತಗೊಂಡು ತಲೆ ಮೇಲೆ ಇಟ್ಕೊಂಡು ಬರ್ತೀರಾ, ತರಕಾರಿ ತಗೊಂಡು ನೀವು ಕೈ ಬೀಸ್ಕೊಂಡು ಹೋದರೆ ಅವನು ಆಟೋಮೆಟಿಕ್ ನಿಮ್ಮ ಕಾರು ಒಂದು 10 ಫೀಟ್ ದೂರದಲ್ಲಿದ್ದರೆ ಕೂಡ ನೀವು ಕೈಯಲ್ಲಿ ಇಟ್ಕೊಂಡು ಹೋಗಿ ಕಾರಿಗೆ ಹಾಕ್ಲಿಕ್ಕೆ ರೆಡಿ ಇಲ್ಲ.
ಹೌದು ಹೌದು.
ನೀವು ಟೊಮೆಟೊವನ್ನು ಬೇರೆ ಪ್ಯಾಕೆಟಿಗೆ ಹಾಕಬೇಕು, ಅಲಸಂಡೆ, ಬೆಂಡೆ, ತೊಂಡೆ ಎಲ್ಲ ನಿಮಗೆ ಬೇರೆ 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 ಪ್ಯಾಕೆಟಲ್ಲೇ ಆಗಬೇಕು.
ಹ್ಮ್ ಹ್ಮ್
ಮೂರು ಬಗೆಯ ಮೀನು ಪರ್ಚೇಸ್ ಆದರೆ ಮೂರು ಬಗೆಯ ಮೀನು ಬೇರೆ ಬೇರೆ ಪ್ಯಾಕೆಟಲ್ಲೇ ಆಗಬೇಕು, ಮತ್ತು ಅದಕ್ಕೊಂದು ದೊಡ್ಡ ಪ್ಯಾಕೆಟ್ ಹಾಕಬೇಕು, ಮತ್ತು ಅದಕ್ಕೊಂದು ಕ್ಯಾರಿ ಬ್ಯಾಗ್ ಹಾಕಬೇಕು.
ಹ್ಮ್ ಹ್ಮ್
ಎಲ್ಲಿ ಮಂಗಳೂರಲ್ಲಿ ಎಲ್ಲಿ ಸ್ಟಾಪ್ ಆಗಿದೆ?
ಹೌದು.
ಹೂ ತಗೊಳ್ಳಿಕ್ಕೆ ಹೋಗಲಿ, ಒಂದು ತೆಳು ಆ ಪ್ಯಾಕೆಟ್ ಮನೆಯವರೆಗೆ ಮುಟ್ಲಿಕ್ಕೆ ಮಾತ್ರ ಅಷ್ಟು ತೆಳು ಪ್ಲಾಸ್ಟಿಕ್ ಪ್ಯಾಕೆಟ್ ಈಗ ಕೂಡ ಸಿಗ್ತದೆ ಹೂವಿನವ್ರು ಮಾರುವಲ್ಲಿ, ಯಾಕಂದರೆ ಅದು ಭಾರ ಇಲ್ಲ.
ಹ್ಮ್ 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 ಹೌದು
ಸೊ ಅಷ್ಟು ತೆಳು ಪ್ಲಾಸ್ಟಿಕ್ ಪವರ್ ಸಿಗ್ತದೆ. ಮ್ಯಾನುಫ್ಯಾಕ್ಚರಿಂಗ್ ಸ್ಟಾಪ್ ಆಗ್ತಾ ಇಲ್ಲ. ಸೊ ಎಂಡ್ ಯೂಸರ್ಸನ್ನು ಇವರು ಹಿಡಿತಾ ಇದ್ದಾರೆ.
ಹೌದು ಹೌದು
ಸೊ ಯಾಕೆ ಪ್ಲಾಸ್ಟಿಕ್ ಜಾಸ್ತಿ ಆಗ್ತಾ ಇದೆ? ನಾವು ಅದರ ದಾಸರಾಗ್ತಾ ಇದ್ದೇವೆ. ನಾವೊಂದು ಕಿಂಚಿತ್ತು ಭೂಮಿ ತಾಯಿಯ ಬಗ್ಗೆ ಏನೇನೂ ಲಕ್ಷಣ ನಾವು ಗಮನ ಕೊಡ್ತಾ ಇಲ್ಲ.
ಹೌದು.
ನಾವೊಂದು ಕಿಂಚಿತ್ತು, ನಾನು ಒಂದು ಮದುವೆ, ಮಗಳ ಮದುವೆ ಆಗ್ತಾ ಇದೆ, ಅಲ್ಲಿ ಎಲ್ಲ ಗೌಜಿ ಆಗಬೇಕಂತ ತಂದೆ ಮತ್ತು ತಾಯಿಯ ನೋಡ್ತಾರೆ ಹೊರತು ಮದುವೆ ಮುಗ್ದ ನಂತರ ಒಂದು ಟ್ರಕ್ ಲೋಡ್ ಪ್ಲಾಸ್ಟಿಕ್ ಆಯಿತಾ ಅಂತ ಅವರಿಗೇನು ಬೇಜಾರಿರುವುದಿಲ್ಲ.
ಹ್ಮ್ ಹ್ಮ್
ಅಯ್ಯೋ ಒಂದು ಮದುವೆ ಮಾಡುವ ಗೌಜಿ ಮಾಡುವ ಅಂತ. ಭೂಮಿ ತಾಯಿಯನ್ನು ಏನು ಮಾಡಿದ್ರಿ?
ಹ್ಮ್ ಹ್ಮ್
ಫಸ್ಟ್ ನೀವು ಕೇಟ್ರಿಂಗ್ಸಿಗೆ ಹೇಳಬೇಕು, ರೀಯೂಸೇಬಲ್ ಏನೂ ತರಲಿಕ್ಕೆ ಇಲ್ಲ.
ಬಾರ್ದು.
ಏನೂ ತರಲಿಕ್ಕಿಲ್ಲ. ನಿಮ್ಮ ಹ್ಯಾಬಿಟ್ಸ್, ನೀವು ಹೋಗಿ ನೀರು ಕೊಂಡೋಗೋದು ಬೇಡ, ಅಲ್ಲಿ ಬಿಸ್ಲೇರಿ ತಗೊಳ್ಳುವ, ಬೇರೆಲ್ಲ ಕೊಂಡೋಗು, ಒಂದು ಪಿಕ್ನಿಕ್ ಹೋಗೋದಾದರೆ ಎಲ್ಲ ಕೊಂಡೋಗುವ, ನೀರಲ್ಲಿ ದಾರಿಯಲ್ಲಿ ತಗೊಂಡ್ರೆ ಆಯ್ತಂತೆ.
ಹೌದು, ಹೌದು.
ಯಾಕೆ ನಿಮ್ಮ ಮನೆಯಲ್ಲಿ ನೀರಿಲ್ವಾ?
ಹೌದು.
ನಿಮ್ಮ ಮನೆಯಲ್ಲಿ ಬಾಟ್ಲಿಲ್ವಾ? ಹಾಕ್ಕೊಂಡು ಹೋಗಿ ಅಲ್ಲ, ತಂದು ಬಿಡಿ ಅಲ್ಲ ಅದನ್ನೇ. ಕಾರ್ಪೊರೇಟ್ ವರ್ಲ್ಡ್ನವ್ರು, ಕಾರ್ಪೊರೇಟ್ ವರ್ಲ್ಡ್ ಅಂದರೆ ಈ ಕಂಪನಿಯವರು ಏನು ಹೇಳೋದು, ಈ ಬಾಟಲ್ಡ್ ವಾಟರ್ is safe.
ಓಕೆ. ಹ್ಮ್. ಹ್ಮ್.
ಯಾಕೆಂದರೆ ಬಾಟಲ್ಡ್ ವಾಟರಲ್ಲಿ ಪ್ಲಾಸ್ಟಿಕ್ ಅನ್ನೋದು ನೀರಿಗೆ ಸೇರುವುದಿಲ್ಲ ಅಂದರೆ ಅದೊಂದು ಕಾನ್ಸೆಪ್ಟ್ ಇತ್ತು.
ಓಕೆ. ಹ್ಮ್.
ಲಾಸ್ಟ್ ಒಂದು 6 ತಿಂಗಳಿಂದ ನಮ್ಮ ವಿಜ್ಞಾನ ಮುಂದುವರಿದ ಹಾಗೆ ಆ ನೀರನ್ನು ನೋಡುವ ಕ್ಯಾಮರಾಗಳು ಅಥವಾ ಸೂಕ್ಷ್ಮವಾಗಿ ನಾವು ನೋಡಿದಾಗ ಈವನ್ ಪ್ಲಾಸ್ಟಿಕ್ ಬಾಟಲ್ಸಿಂದ ಡೈರೆಕ್ಟ್ ಪ್ಲಾಸ್ಟಿಕ್ ನೀರಿಗೆ ಬರ್ತಾ ಇದೆ.
ಬರ್ತಾ ಇದೆ.
ಸೊ ಏನು ನಾವು ಲೋಟದ ಸ್ಟೀಲ್ ಲೋಟದಿಂದ ನಾವು ಕುಡಿಯುವುದನ್ನು ತಪ್ಪಿಸಿ, ಯಾವಾಗ ನಾವು ಗ್ಲಾಸ್ ಲೋಟ ಸ್ಟೀಲ್ ಲೋಟ ಎರಡೂ ಸೇಫ್.
ಹ್ಮ್. ಓಕೆ.
ಮನೆಯಲ್ಲಿ ಇಟ್ಕೊಳ್ಳಿಕ್ಕೆ ನಿಮಗೆ ಬೆಸ್ಟ್ ಸ್ಟೀಲ್ ಲೋಟ, ನಿಮಗೆ ಸ್ವಲ್ಪ ಚಂದ ಕಾಣಬೇಕು, ಅದು ಸ್ವಲ್ಪ ಸ್ಟೀಲ್ ನಮಗೆ ಲೆವೆಲ್ ಕಡಿಮೆ ಆಯಿತು ಅಂತ ಕಂಡ್ರೆ 100ಕ್ಕೆ 100 ಗ್ಲಾಸ್ ಲೋಟ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಇದೆರಡೂ ಕೂಡ ಯಾವುದೇ ಕೆಮಿಕಲನ್ನು ನಿಮ್ಮ ಫುಡ್ಡಿಗೆ ಬಿಡುವುದಿಲ್ಲ.
ಹ್ಮ್, ಹ್ಮ್.
ಮತ್ತು ಈಗ ಜನರು ಉಪ್ಪಿನಕಾಯಿ ಪ್ಲಾಸ್ಟಿಕಲ್ಲಿ ಇಡ್ತಾರೆ.
ಹೌದು.
ಉಪ್ಪಿನಕಾಯಿ, ಸಾಸೇಜ್ ಇದೆಲ್ಲ ಪ್ಲಾಸ್ಟಿಕ್ಕನ್ನು ಕರಗಿಸಿ ಡೈರೆಕ್ಟ್ ಪ್ಲಾಸ್ಟಿಕ್ಕನ್ನು ಅದರೊಳಗೆ ತರ್ತದೆ.
ಪ್ಲಾಸ್ಟಿಕಲ್ಲೇ.
ನಿಮಗೆ ಉಪ್ಪಿನಕಾಯಿ ಒಟ್ಟಿಗೆ ಗೊತ್ತೂ ಆಗೋದಿಲ್ಲ. ಸೊ ಪ್ಲಾಸ್ಟಿಕ್ಗಳು ಕರಗಿ ಡೈರೆಕ್ಟ್ ಬರ್ತದೆ.
ಹೌದೌದು.
ಸೊ ಬಿಸಿ ಮತ್ತು ಕೆಮಿಕಲ್ಸ್ ಇರುವಂಥ ಫುಡ್ ಪ್ಲಾಸ್ಟಿಕ್ಗೆ ತಾಗಿದರೆ ಪ್ಲಾಸ್ಟಿಕ್ ಡೈರೆಕ್ಟ್ ಕರಗಿ ನಿಮ್ಮ ಫುಡ್ಡಿಗೆ ಬರ್ತದೆ.
ಪೇಪರ್‌ಲು.
ಪೇಪರ್ ಕಪ್ಗಳು ಬಂದಿದೆ.
ಹ್ಮ್.
ಈ ಪೇಪರ್ ಕಪ್ಗಳಲ್ಲಿ ಎರಡು ತಾಪತ್ರಯ ನಿಮಗೆ ಗೊತ್ತಿದೆ.
ಹ್ಮ್.
ಒಂದು, ಎಷ್ಟು ಗಟ್ಟಿ ಪೇಪರನ್ನು ನೀವು ಚಹಾ ಕುಡಲಿಕ್ಕೆ, ಕುದಿ ಕುದಿ ಚಹಾವನ್ನು ತಡ್ಕೊಳ್ಳಿಕ್ಕೆ ಆಗುವಂಥ ಪೇಪರ್ ಕಪ್ಗಳು ಯಾವುದು ಬರುವುದಿಲ್ಲ.
ಹ್ಮ್, ಹ್ಮ್.
ಸೊ ಅದಕ್ಕೆ ಒಂದೇ ಥಿಕ್ ವ್ಯಾಕ್ಸ್ ಕೋಟಿಂಗ್ ಕೊಡ್ತಾರೆ, Hard wax.
ಹ್ಮ್, ಹ್ಮ್. ಹ್ಮ್.
ಅದು ಪಾಯ್ಸನಸ್ ಅಲ್ಲ, ಬಟ್ it is toxic. ಅಂದರೆ ಅದು ವಿಷಯುಕ್ತ ಅಲ್ಲ. ಬಟ್ ಇಲ್ಲಿ ನೋಡಿ, ಈ ಪ್ಲಾಸ್ಟಿಕ್ ವಿಷಯುಕ್ತ ಅಂತ ಗೊತ್ತಾಗಲಿಕ್ಕೆ ನಮಗೆ 60 ವರ್ಷ ಆದಮೇಲೆ ಗೊತ್ತಾಯಿತು. ಅದು ಹಾರ್ಟ್ ಅಟ್ಯಾಕ್ ಮತ್ತು ಸ್ಟ್ರೋಕ್ ಆಗ್ತದೆ ಅಂತ ಗೊತ್ತಾಗಿದ್ದು 120 ವರ್ಷ ಆದಮೇಲೆ.
ಹ್ಮ್, ಹ್ಮ್.
ಲೋಟ ಬಿಟ್ಟು ಪೇಪರ್ ಲೋಟಕ್ಕೆ ಬಂದದ್ದು ಮುಂದೆಂದೋ ಒಂದು ದಿನ ಅದು ವಿಷವಾಗಿತ್ತು, ಅದು ಬಳಸಬಾರದಿತ್ತು ಅಂತ ಬಂದೇ ಬರ್ತದೆ.
ಹ್ಮ್. ಹ್ಮ್.
100ಕ್ಕೆ 100 ಎಲ್ಲೆಲ್ಲ ಸಾಧ್ಯವಿದೆ. ನೀವು ಚಂದ್ರಲೋಕಕ್ಕೆ ಹೋದಲ್ಲಿ ಕೂಡ ಒಂದು ಅಲ್ಲಿ ಮನುಷ್ಯ ಹೋದ ನಂತರ ಒಂದು 1400 kg ಮನುಷ್ಯನ ತ್ಯಾಜ್ಯ ಅಲ್ಲಿ ಉಂಟೀಗ.
ಹ್ಮ್.
ಮನುಷ್ಯ ಹೋದಲ್ಲೆಲ್ಲ ಗಲೀಜು ಮಾಡಿ ಬರುದು. ಯಾವ ಪ್ರಾಣಿ ಗಲೀಜು ಮಾಡಿ ಬರ್ತದೆ?
ಹ್ಮ್, ಹ್ಮ್.
ಯಾವ ಪ್ರಾಣಿ ಅದು ಈ ಲೈಫ್ ಟೈಮ್ ಇದ್ದ ನಂತರ ಅದು ಹೋದ ನಂತರ ಯಾರಿಗೆ ತೊಂದರೆ ಕೊಡ್ತದೆ?
ಹೌದು, ಹೌದು. ಹೌದು, ಹೌದು.
ಮನುಷ್ಯ ಜೀವಿ ಈ ರೀತಿ ತೊಂದರೆ ಕೊಡಬಾರ್ದು.
ಹ್ಮ್.
ಅವರದ್ದು ಸ್ಪೆಸಿಫಿಕ್ ಪ್ರಶ್ನೆ. ಎರಡನೇ ಪ್ರಶ್ನೆ, ತುಂಬ ಚೀಪರ್ ಪೇಪರ್ ಕಪ್ಸಿಗೆ ಒಳಗಡೆ ಪ್ಲಾಸ್ಟಿಕ್ ಕೋಟಿಂಗ್ ಇರ್ತದೆ.
ಹ್ಮ್. ಹ್ಮ್.
ಇದು ಭಾರಿ ಡೇಂಜರಸ್.
ಹೌದು, ಹೌದು. ಹ್ಮ್, ಹ್ಮ್.
ಒಳಗಡೆ ಪ್ಲಾಸ್ಟಿಕ್ ಕೋಟಿಂಗ್ ಇರುವ ಸೋ ಕಾಲ್ಡ್ ಪೇಪರ್ ಕಪ್ಪಿಗೆ ಬಿಸಿ ಬಿಸಿ ಚಹಾ ಹಾಕಿದರೆ ಆ ಪ್ಲಾಸ್ಟಿಕ್ ಕಂಪ್ಲೀಟ್ ಕರಗಿ ನಿಮ್ಮ ಚಹಾಕ್ಕೆ ಬರ್ತದೆ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ನೀವು ಈ ಫುಡ್ ಚೈನ್ ಅಲ್ಲಿ ನಾವೀಗ ಏನು ವರಿ ಮಾಡ್ತಿದ್ದೇವೆ ಅಂದರೆ, ಅಮ್ಮನ ಎದೆ ಹಾಲಿಂದ ನಾವು ತಿನ್ನುವ ಅನ್ನ ಚಪಾತಿಯಲ್ಲಿ ಅಥವಾ ನಾವು ತಿನ್ನುವ ಹಣ್ಣುಗಳಲ್ಲಿ, ನಾವು ತಿನ್ನುವ ಮೀನು ಮತ್ತು ಮೊಟ್ಟೆಗಳಲ್ಲಿ ಪ್ಲಾಸ್ಟಿಕ್ ಇದೆ ಅಂತ ಹೆದರಿಕೆ ಬಂದಿದೆ.
ಹ್ಮ್, ಹ್ಮ್.
ಇದು ಡೈರೆಕ್ಟ್ ಪ್ಲಾಸ್ಟಿಕ್. ನೀವು ಪ್ಲಾಸ್ಟಿಕ್ ಕೋಟೆಡ್ ಇರುವ ಪೇಪರ್ ಕಪ್ಪಿನಲ್ಲಿ ನೀವು ಕುದಿ ಕುದಿ ಚಹಾ ಹಾಕಿದರೆ ಅದರಲ್ಲಿ ಒಂದು 50% ಪ್ಲಾಸ್ಟಿಕ್ ನಿಮ್ಮ ಹೊಟ್ಟೆಯೊಳಗೆ ಸೇರಿ ಆಯಿತು.
ಹೌದು.
ಸೊ ಆದಷ್ಟು ನಿಮ್ಮ ಸಣ್ಣ ಪಾರ್ಟಿ ಇರ್ಬೋದು, ಗೆಟ್ ಟುಗೆದರ್ ಇರ್ಬೋದು, ಏನೇ ಇರ್ಬೋದು, ನೀವು ಪ್ಲ್ಯಾನ್ ಮಾಡಬೇಕು, ನಾನು ರಿಯೂಸೇಬಲ್ ಏನೂ ಯೂಸ್ ಮಾಡೋದಿಲ್ಲ, ನಾನು ಮನೆಯಿಂದ ಹೊರಡುವಾಗಲೇ ಜಾಗ್ರತೆ ಮಾಡ್ತೇನೆ. ಈಗ ನಾನು ಮಂಗಳೂರು, ನಾನು I have been this with this for long years. So ನಾನು ಮಂಗಳೂರಲ್ಲಿ ಯಾವುದೇ ಮದುವೆಗೆ ಹೋದರೆ ಬಿಸ್ಲೆರಿ ಅಥವಾ ಯಾವುದೇ ಬಾಟ್ಲ್ ನಾನು ಅಲ್ಲಿಂದ ಪಿಕಪ್ ಮಾಡೋದಿಲ್ಲ.
ಹ್ಮ್, ಹ್ಮ್.
ಬಾಟಲ್ ವಾಟರ್ ಇದ್ದರೆ ನಾನು ನೀರು ಕುಡಿಯೋದಿಲ್ಲ, ಅಷ್ಟೇ ಸಿಂಪಲ್.
ಹ್ಮ್, ಹ್ಮ್.
ಮನೆಗೆ ಹೋಗಿಯೇ ನೀರು ಕುಡಿಯೋದು. ನಾನು ಬಾಟಲ್ ವಾಟರ್, ನಾನು ಈ ಪಾಪದಲ್ಲಿ ನಾನು ಆದಷ್ಟು ಕಡಿಮೆ ಭಾಗಿಯಾಗಲಿಕ್ಕೆ ಫ್ರಿಜ್ಜಲ್ಲಿ ಇಡುವ ಬಾಟ್ಲ್ಗಳನ್ನೆಲ್ಲ ಚೇಂಜ್ ಮಾಡಿ.
ಹ್ಮ್, ಹ್ಮ್.
ಈಗ ಮೊದಲು ಹಾಲು ಸಪ್ಲೈ ಮಾಡ್ತಿದ್ರಲ್ಲ, ಅಂಥ ಬಾಟ್ಲ್ಸ್ ಬಂದಿದೆ ಈಗ ಮಾರ್ಕೆಟಲ್ಲಿ, ಎಕ್ಸ್ಪೆನ್ಸಿವ್ ಇಲ್ಲ.
ಹ್ಮ್, ಹ್ಮ್. ಓಕೆ.
ಹಾಲಿನದ್ದು 1 ಲೀಟ್ರ್ ಬಂದಿದೆ, 1.5 ಲೀಟ್ರ್ ಬಂದಿದೆ. It is time to change.
hmm, hmm.
ಎಲ್ಲರ ಮನೆಯಲ್ಲಿ ನೀರಿರೋದು ಮನೆಯಲ್ಲಿ ಪೆಪ್ಸಿ ಬಾಟ್ಲಲ್ಲಿ.
ಹೌದು.
1.5 ಲೀಟ್ರ್ ಪೆಪ್ಸಿ ಬಾಟ್ಲ್ ಬಂದದ್ದಲ್ಲಿ ತೊಳೆದು ಖಾಲಿ ಮಾಡಿ ಅದರಲ್ಲಿ ನೀರು ತುಂಬಿಸಿ ಇಡೋದು.
ನೀರು ತುಂಬಿಸಿರ್ತಾರೆ.
ಅದು ಯಾವುದರಲ್ಲಿಯೂ ನೀರಿಗೆ ಶೇಖರಣೆಗೆ ಅದು ಅಲೌಡ್ ಇಲ್ಲ ಅದರಲ್ಲಿ.
ಓಕೆ.
ಅದು ಸಮಯದಲ್ಲಿ ಪ್ಲಾಸ್ಟಿಕ್ಕನ್ನು ನಿಧಾನವಾಗಿ ನಿಮ್ಮ ನೀರಿಗೆ ಬಿಟ್ಟೇ ಬಿಡ್ತದೆ.
ಬಿಡುತ್ತೆ. ಹ್ಮ್, ಹ್ಮ್.
ಅದು ಫ್ರಿಜ್ಜಲ್ಲಿದ್ದರೆ ಸ್ವಲ್ಪ ಕಡಿಮೆ, but because it's cooler temperature reactions ಕಡಿಮೆ, but it will occur with the time.
ಹೌದು, ಹೌದು.
ಅವ್ರು ಹೇಳಿದಾಗೆ ತಿಂಗಳುಗಟ್ಟಲೆ ಒಳಗಿದ್ರಂತೂ 100ಕ್ಕೆ 100 ಪ್ಲಾಸ್ಟಿಕ್.
ಇನ್ನೂ ಕೂಡ ಜಾಸ್ತಿ.
ಸೊ Pepsi, Coca Cola ಇದು ಯಾವ ಬಾಟ್ಲು ನೀರು ಶೇಖರಣೆಗೆ ಹೇಳಿ ಮಾಡಿಸಿದ್ದಲ್ಲ.
ಹೌದು.
ರಿಯಾಕ್ಷನ್ ಆಗಬಾರ್ದಾದ್ರೆ ಒಂದೇ ದಾರಿ, ಒಂದೇ ಸ್ಟೀಲ್ ಬಾಟ್ಲ್, ಒಂದೇ ಗ್ಲಾಸ್ ಬಾಟ್ಲ್.